ಡೆವಿಲ್ ನೀವು ಟೀಸರ್ ನಿಮ್ಗೆ ಇಷ್ಟ ಆಯ್ತಾ ಸರ್?
ಟೀಸರ್ ನೋಡ್ತಿದ್ದಂಗೆ ನಾನೊಬ್ಬ ಸಿನಿಮಾ ಅಭಿಮಾನಿ. ನಾನು Darshan ಸಿನಿಮಾಗಳು ನೋಡ್ಕೊತಾನೆ ಬಂದಿದ್ದೀನಿ. ಅವ್ರ ನಮ್ಮ ಸ್ನೇಹಿತ ಕೊಡೋ ಹಂಗಂತ ಅವ್ರಿಗೆ ಜೈಲಲ್ಲಿ ಇದ್ದಾರೆ, ಫ್ರೆಂಡ್ಶಿಪ್ ಬಿಟ್ಬಿಡೋಕ್ಕಾಗತ್ತಾ? ನನ್ನ ಬಗ್ಗೆ ಯಾವತ್ತೂ ಗೌರವ ಕೊಟ್ಟು ನಾನು ಸಿನಿಮಾ ಮಾಡಬೇಕು ಅಂತ ಹೊರಟೆ. ಅವ್ರು ಅಡ್ವಾನ್ಸು ಕೊಟ್ಟಿದ್ದೆ, ನಾನು ವಾಪಸ್ ಕೊಟ್ಬಿಟ್ರು ದುಡ್ಡು.
ಓಕೆ
ಒಳ್ಳೆ ದುಡ್ಡು ನಾನು ಕೇಳ್ಕೊಂಡೆ, ಸರ್ ನಾನು ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ ಅಂತ ದುಡ್ಡು ಕೊಡಿ ಅಂತ ಕೊಟ್ಬಿಟ್ರಲ್ಲ.
ಸರ್, ಇವಾಗ Darshan ಅವ್ರು ಹೇಳಿದ್ದೇನು ಅಂತಂದ್ರೆ, ನನಗೆ ಯಾರಾದರೂ ಅಡ್ವಾನ್ಸ್ ಕೊಟ್ಟರೆ ತಿರುಪತಿ ಹುಂಡಿಗೆ ಹಾಕ್ದಂಗೆ ಅಂತ. ನಿಮ್ಗೆ ನಿಜವಾಗ್ಲೂ ಬಂತಾ?
ನಮಗೇನು ಅಂದಿಲ್ಲ ಸರ್, ನಮ್ಗೆ ಖುಷಿ ಖುಷಿಯಿಂದ ಕೊಟ್ಟಿದ್ದಾರೆ. ನಮ್ಮ ಕಷ್ಟದ ಟೈಮಲ್ಲಿ ವಾಪಸ್ ಕೊಟ್ಟರು. ಚೆಲುವೆ ನಿನ್ನ ನೋಡೋದನ್ನ ಸಿಕ್ಕಾಪಟ್ಟೆ ಲಾಸ್ ಆಗಿದ್ದೆ. ನಾನು ಏನು ಅಡ್ವಾನ್ಸ್ ಕೊಟ್ಟು ನನಗೆ 100 ಕೋಟಿ ಅಷ್ಟು ನನಗೆ ಅವತ್ತು ನಿಧಿ ಸಿಕ್ಕಂಗಾಯಿತು. ನನಗೆ ಒಳ್ಳೇದಾಗಿದೆ ಅದರಿಂದ.
ನಿಮ್ಮ ಪ್ರಕಾರ ಡೆವಿಲ್ ಕ್ಲಿಕ್ ಆಗುತ್ತೆ, ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ ನೆಕ್ಸ್ಟು?
ಆಗಬೇಕು, ಆಗಲೇಬೇಕು. ಬಂಡವಾಳ ನಾನು ನಿರ್ಮಾಪಕನ ಹಿತದೃಷ್ಟಿಯಿಂದ ಮಾತಾಡ್ತೇನೆ ಹೊರತು ನನ್ನ ಹಿತದೃಷ್ಟಿ ನೋಡ್ಬೇಡಿ. ಈಗ ನೀವೇ ನಿಮ್ಮ ಅಣ್ಣನ ತಮ್ಮನ ಪ್ರೊಡ್ಯೂಸರ್ ಮಾಡೋದು ಅನ್ಕೊಳ್ಳಿ, ಅದು ಲಾಸ್ ಆಗಿದೆ ಅಂತ ಕೇಳ್ಕೊಂತೀರಾ? ಆ ದುಡ್ಡಿಗೆ ಕೇಳಿ, ಹಂಗಲ್ಲ, ನಿಮ್ಮ ಅಣ್ಣ ತಮ್ಮ ಪ್ರೊಡ್ಯೂಸರಲ್ಲಮ್ಮ, ಪ್ರೊಡ್ಯೂಸರ್ ಮಾಡಿರ್ತಾರೆ, ಅವ್ನು ಕೋಟಾನ್ ಸಾಲ ಮಾಡಿರ್ತಾನೆ, ಅಕಸ್ಮಾತ್ ಮುಳುಗೋದ್ರೆ ಅವ್ನು ಸಾಯ್ಬೇಕಾಗತ್ತಲ್ಲ ಪ್ರೊಡ್ಯೂಸರು.
ಇಲ್ಲ, ಹಂಗಂದ್ರೆ Darshan ನಿಮ್ಗೆ ಅಣ್ಣ ತಮ್ಮ.
ಅದ್ರ ಬಗ್ಗೆ ಚಿಂತೆ ಮಾಡಿ ನೀವು. ಹಂಗೆ ನಾನು ಹೇಳೋದಷ್ಟೇ. ಓಕೆ
ಫ್ಯಾನ್ ಬೇಸ್ ಕಡಿಮೆ ಆಗಲ್ವಾ ಸರ್ Darshan ಅವ್ರಿಗೆ?
ನೋಡ್ರಿ, ಫ್ಯಾನ್ ಫ್ಯಾನ್ ಇದ್ದೇ ಇರ್ತಾರೆ, ಅಭಿಮಾನ ಇರ್ತಾರೆ, ಚೇಂಜ್ ಆಗಲ್ಲ. ಚೇಂಜ್ ಆಗೋದು ಬಿಡೋದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ ನಮಗೆ. ಅವಾಗ ಬಂದು ಇಂಟರ್ವ್ಯೂ ಮಾಡಿ ನಾನು ಹೇಳ್ತೀನಿ ಅವಾಗ ಏನು ಅಂತ.
ಡೆವಿಲ್ ನೀವು ಟೀಸರ್ ನಿಮ್ಗೆ ಇಷ್ಟ ಆಯ್ತಾ ಸರ್?
ಟೀಸರ್ ನೋಡ್ತಿದ್ದಂಗೆ ನಾನೊಬ್ಬ ಸಿನಿಮಾ ಅಭಿಮಾನಿ. ನಾನು Darshan ಸಿನಿಮಾಗಳು ನೋಡ್ಕೊತಾನೆ ಬಂದಿದ್ದೀನಿ. ಅವ್ರ ನಮ್ಮ ಸ್ನೇಹಿತ ಕೊಡೋ ಹಂಗಂತ ಅವ್ರಿಗೆ ಜೈಲಲ್ಲಿ ಇದ್ದಾರೆ, ಫ್ರೆಂಡ್ಶಿಪ್ ಬಿಟ್ಬಿಡೋಕ್ಕಾಗತ್ತಾ? ನನ್ನ ಬಗ್ಗೆ ಯಾವತ್ತೂ ಗೌರವ ಕೊಟ್ಟು ನಾನು ಸಿನಿಮಾ ಮಾಡಬೇಕು ಅಂತ ಹೊರಟೆ. ಅವ್ರು ಅಡ್ವಾನ್ಸು ಕೊಟ್ಟಿದ್ದೆ, ನಾನು ವಾಪಸ್ ಕೊಟ್ಬಿಟ್ರು ದುಡ್ಡು.
ಓಕೆ
ಒಳ್ಳೆ ದುಡ್ಡು ನಾನು ಕೇಳ್ಕೊಂಡೆ, ಸರ್ ನಾನು ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ ಅಂತ ದುಡ್ಡು ಕೊಡಿ ಅಂತ ಕೊಟ್ಬಿಟ್ರಲ್ಲ.
ಸರ್, ಇವಾಗ Darshan ಅವ್ರು ಹೇಳಿದ್ದೇನು ಅಂತಂದ್ರೆ, ನನಗೆ ಯಾರಾದರೂ ಅಡ್ವಾನ್ಸ್ ಕೊಟ್ಟರೆ ತಿರುಪತಿ ಹುಂಡಿಗೆ ಹಾಕ್ದಂಗೆ ಅಂತ. ನಿಮ್ಗೆ ನಿಜವಾಗ್ಲೂ ಬಂತಾ?
ನಮಗೇನು ಅಂದಿಲ್ಲ ಸರ್, ನಮ್ಗೆ ಖುಷಿ ಖುಷಿಯಿಂದ ಕೊಟ್ಟಿದ್ದಾರೆ. ನಮ್ಮ ಕಷ್ಟದ ಟೈಮಲ್ಲಿ ವಾಪಸ್ ಕೊಟ್ಟರು. ಚೆಲುವೆ ನಿನ್ನ ನೋಡೋದನ್ನ ಸಿಕ್ಕಾಪಟ್ಟೆ ಲಾಸ್ ಆಗಿದ್ದೆ. ನಾನು ಏನು ಅಡ್ವಾನ್ಸ್ ಕೊಟ್ಟು ನನಗೆ 100 ಕೋಟಿ ಅಷ್ಟು ನನಗೆ ಅವತ್ತು ನಿಧಿ ಸಿಕ್ಕಂಗಾಯಿತು. ನನಗೆ ಒಳ್ಳೇದಾಗಿದೆ ಅದರಿಂದ.
ನಿಮ್ಮ ಪ್ರಕಾರ ಡೆವಿಲ್ ಕ್ಲಿಕ್ ಆಗುತ್ತೆ, ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ ನೆಕ್ಸ್ಟು?
ಆಗಬೇಕು, ಆಗಲೇಬೇಕು. ಬಂಡವಾಳ ನಾನು ನಿರ್ಮಾಪಕನ ಹಿತದೃಷ್ಟಿಯಿಂದ ಮಾತಾಡ್ತೇನೆ ಹೊರತು ನನ್ನ ಹಿತದೃಷ್ಟಿ ನೋಡ್ಬೇಡಿ. ಈಗ ನೀವೇ ನಿಮ್ಮ ಅಣ್ಣನ ತಮ್ಮನ ಪ್ರೊಡ್ಯೂಸರ್ ಮಾಡೋದು ಅನ್ಕೊಳ್ಳಿ, ಅದು ಲಾಸ್ ಆಗಿದೆ ಅಂತ ಕೇಳ್ಕೊಂತೀರಾ? ಆ ದುಡ್ಡಿಗೆ ಕೇಳಿ, ಹಂಗಲ್ಲ, ನಿಮ್ಮ ಅಣ್ಣ ತಮ್ಮ ಪ್ರೊಡ್ಯೂಸರಲ್ಲಮ್ಮ, ಪ್ರೊಡ್ಯೂಸರ್ ಮಾಡಿರ್ತಾರೆ, ಅವ್ನು ಕೋಟಾನ್ ಸಾಲ ಮಾಡಿರ್ತಾನೆ, ಅಕಸ್ಮಾತ್ ಮುಳುಗೋದ್ರೆ ಅವ್ನು ಸಾಯ್ಬೇಕಾಗತ್ತಲ್ಲ ಪ್ರೊಡ್ಯೂಸರು.
ಇಲ್ಲ, ಹಂಗಂದ್ರೆ Darshan ನಿಮ್ಗೆ ಅಣ್ಣ ತಮ್ಮ.
ಅದ್ರ ಬಗ್ಗೆ ಚಿಂತೆ ಮಾಡಿ ನೀವು. ಹಂಗೆ ನಾನು ಹೇಳೋದಷ್ಟೇ. ಓಕೆ
ಫ್ಯಾನ್ ಬೇಸ್ ಕಡಿಮೆ ಆಗಲ್ವಾ ಸರ್ Darshan ಅವ್ರಿಗೆ?
ನೋಡ್ರಿ, ಫ್ಯಾನ್ ಫ್ಯಾನ್ ಇದ್ದೇ ಇರ್ತಾರೆ, ಅಭಿಮಾನ ಇರ್ತಾರೆ, ಚೇಂಜ್ ಆಗಲ್ಲ. ಚೇಂಜ್ ಆಗೋದು ಬಿಡೋದು ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ ನಮಗೆ. ಅವಾಗ ಬಂದು ಇಂಟರ್ವ್ಯೂ ಮಾಡಿ ನಾನು ಹೇಳ್ತೀನಿ ಅವಾಗ ಏನು ಅಂತ.
Okay, thank you sir, thank you. ನೋಡಿದ್ರಲ್ಲ, ಇದಿಷ್ಟು ಫಿಲ್ಮ್ ಚೇಂಬರ್ ಅಧ್ಯಕ್ಷರಾದ NMSuresh ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.